ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಿಮಗೆ ಪಾರ್ಟ್ ಟು ಮೂಕಾಂಬಿಕಾ ಟೆಂಪಲ್ದು ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ಮೂಕಾಂಬಿಕಾ ಟೆಂಪಲ್ದು ಎರಡನೇ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನು ನೀವು ನೋಡಬಹುದು, ಸಿಕ್ಕಾಪಟ್ಟೆ ಸೌಂದರ್ಯವಾಗಿರುವಂತಹ ಪ್ರದೇಶದಲ್ಲಿ ಅಮ್ಮನವರು ನೆಲೆಸಿರೋದು. ಅತ್ಯಂತ ಸುಂದರವಾದ ಪ್ರದೇಶ ಅಂದರೆ ಕರ್ನಾಟಕದಲ್ಲಿ ಇದು ಒಂದು ದೇವಸ್ಥಾನ. ಇನ್ನು ಮೂಕಾಂಬಿಕಾ ದೇವಸ್ಥಾನ ಪವಿತ್ರ ಸ್ಥಳ. ಹರಿಯುವ ಎರಡು ನದಿಗಳ ಮಧ್ಯೆ ಅಗ್ನಿತೀರ್ಥ, ಸೌಪರ್ಣಿಕ ಕೂಡ ಕುಡಚಾದ್ರಿ ಬೆಟ್ಟಗಳ ಮಧ್ಯೆ ಅಮ್ಮನವರು ನೆಲೆಸಿದ್ದಾರೆ. ಇನ್ನು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಕರ್ನಾಟಕದ ದಕ್ಷಿಣ ಭಾರತ ಅತ್ಯಂತ ಪ್ರ ಪ್ರಸಿದ್ಧವಾದಂತಹ ದೇವಾಲಯ ಒಂದಾಗಿರುತ್ತೆ. ಅಮ್ಮನವ್ರ ವಿಗ್ರಹ ಬಂದು ಇಲ್ಲಿ ಪಂಚಲೋಕಗಳಲ್ಲಿ ಉದ್ಭವ ಮಾಡಿರ್ತಾರೆ. ಸಿಕ್ಕಾಪಟ್ಟೆ ಅಷ್ಟೇ ಸುಂದರವಾದ ಭಕ್ತಿ, ಬ ಅಮ್ಮನವ್ರನ್ನ ನೋಡಿದ ತಕ್ಷಣವೇ ಭಕ್ತಿ ತುಂಬಿ ಹರಿಯುವಂತಹ ದೇವಸ್ಥಾನ ಅಂದರೆ ಇದೊಂದು. ಇನ್ನು ಈ ಈ ದೇವಸ್ಥಾನದ ಬಗ್ಗೆ ಎಷ್ಟು ಹೇಳಿದ್ರೇನೂ ಸಾಧ್ಯವಾಗದಷ್ಟು ಅಷ್ಟು ಪ್ರೀತಿ ಈ ದೇವಸ್ಥಾನ. ಇನ್ನು ಇದು ಕೇರಳ ಮತ್ತು ಕ ಕರ್ನಾಟಕ ಮ ಮಧ್ಯದಲ್ಲಿರೋದ್ರಿಂದ ಕೇರಳದ ಭಕ್ತಾದಿಗಳು ಜಾಸ್ತಿ ಬರ್ತಾರೆ, ಇನ್ನು ನಮ್ಮ ಕರ್ನಾಟಕದವರು ಬರ್ತಾರೆ. ಇನ್ನು ಜಾತಿ ಭೇದ ಭಾವ ಯಾವುದೂ ಇಲ್ದಿದ್ದಂತಹ ದೇವಸ್ಥಾನ ಅಂದರೆ ಇದು ಒಂದು. ಸಿಕ್ಕಾಪಟ್ಟೆ ಅಮ್ಮನವರು ನೋಡಲಿಕ್ಕೂ ಚೆನ್ನಾಗಿದ್ದಾರೆ. ಅಷ್ಟೇ ಸುಂದರವಾದ ದೇವಸ್ಥಾನ, ಬೆಟ್ಟಗಳ ಮಧ್ಯದಲ್ಲಿ ನೆಲೆಸಿದ್ದಾಳೆ ಆ ತಾಯಿ ಮೂಕಾಂಬಿಕಾ ದೇವಿ. ಇನ್ನು ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ ಗೈಸ್ ಮಾತ್ರ ಅಷ್ಟು ಇಷ್ಟು ಅಲ್ಲ ಮಳೆ, ಅಷ್ಟು ಮಳೆ ಬೀಳ್ತಾ ಇದ್ರೇನು ಸೆಕೆ ಅಂತೂ ತಪ್ಪಿದ್ದಲ್ಲ. ಇನ್ನು ನೋಡಬಹುದು, ಇಲ್ಲಂತೂ ಬೋರ್ಡುಗಳು ಹಾಕಿದ್ದಾರೆ. ಒಂದೊಂದು ಬೋರ್ಡಲ್ಲೂ ಒಂದೊಂದು ಅರ್ಥ ಬರೆದಿದ್ದಾರೆ. ಸಿಕ್ಕಾಪಟ್ಟೆ ಅದರಲ್ಲೇ ಆದಂಥ ಒಂದು ಫೀಲ್ ಕೊಡುತ್ತೆ. ಅದು ದೇವಸ್ಥಾನದ ಬಗ್ಗೆ ಆಗಿರಬಹುದು. ಅಲ್ಲೊಂದು ಬೋರ್ಡಲ್ಲಿ ಮೆನ್ಷನ್ ಮಾಡಿರ್ತಾರೆ, ಪ್ರತಿಯೊಬ್ಬರು ಹೋದಾಗ ಓದಿ ಅದ್ರ ಬಗ್ಗೆ ತಿಳ್ಕೊಳ್ಳಿ, ದೇವಸ್ಥಾನದ ಬಗ್ಗೆ, ದೇವಸ್ಥಾನ ಯಾವ ರೀತಿ ಇದೆ ಅಂತ ಅದರಲ್ಲಿ they mention ಮಾಡಿರ್ತಾರೆ ಆ ಬೋರ್ಡುಗಳಲ್ಲಿ. ಇನ್ನು ಸಿಕ್ಕಾಪಟ್ಟೆ ಜನ. ನಾವು ಹೋಗಿದ್ದು ವಿಜಯದಶಮಿ ಹಬ್ಬದ ದಿವಸ ಹೋಗಿರೋದು. ಇನ್ನು ಎಂಟ್ರೆನ್ಸಲ್ಲೇ ಗಣೇಶ, ವಿಘ್ನ ವಿನಾಶಕ ಗಣೇಶ ಸಿಗ್ತಾನೆ. ಹೋಗಿದ ತಕ್ಷಣವೇ ಕ್ಯೂ ರಶ್ಶು ಸಿಕ್ಕಾಪಟ್ಟೆ, ಮಳೆದಲ್ಲೂ ಅಷ್ಟು ರಶ್ಶು, ಅಷ್ಟು ಇದು ನಾನು ಎಲ್ಲೂ ಕಾಣೆ ದೇವಸ್ಥಾನದಲ್ಲಿ ಅಷ್ಟು. ನಾವು ಈ ದಸರಾ ಟೈಮಲ್ಲಿ ಹೋಗೋದು ಒಂದು ಸ್ವಲ್ಪ ಅವಾಯ್ಡ್ ಮಾಡಬೇಕು ಅಂತ ನನಗೆ ಈ ವಿಡಿಯೋ ಮುಖಾಂತರ ನನಗೆ ತಿಳಿದಿದ್ದು ಬಂದಿದ್ದು, ನಾವು ಹೋದ್ಮೇಲೆ ಅನುಭವ ಆಗಿದ್ದು. ಇದು ಮೂರನೇ ಸಲಿನೋ ನಾಲ್ಕನೇ ಸಲಿನೋ ನಾನು ಹೋಗಿರೋದು. ಇನ್ನು ಸಿಕ್ಕಾಪಟ್ಟೆ ಜನ ಇರೋದ್ರಿಂದ ಒಂದು ಸ್ವಲ್ಪ ಸೆಕೆ ಪ್ರಭಾವನೂ ಜಾಸ್ತಿ ಆಗಿದೆ. ಲೈಟಿಂಗ್ ಇನ್ನು ವಿಜಯದಶಮಿ ಆಗಿರೋದ್ರಿಂದ ಇವತ್ತು ಲೈಟಿಂಗು ಅದು ಅರೇಂಜ್ಮೆಂಟು ಎಲ್ಲ ಸಿಕ್ಕಾಪಟ್ಟೆ ದೇವಸ್ಥಾನ ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ. ನಾವು ಹೋದಾಗ ಅಲ್ಲಿ ಒಂದು ಸ್ವಲ್ಪ ಏನು ಉತ್ಸವ ಎಲ್ಲ ನಡೀತಾ ಇತ್ತು. ಇನ್ನು ಈ ದೇವಸ್ಥಾನ ವಿಶೇಷತೆ ಬಂದು, ಮೂಕಾಂಬಿಕಾ ದೇವ್ರದ್ದು ವಿಶೇಷತೆ ಬಂದು ಇಲ್ಲಿ ಚಂಡಿಕಾ ಹೋಮ, ನಿಮ್ಗೇನಾದರೂ ಮನೆ ನರದೃಷ್ಟಿ ನರದೋಷಗಳು ಆ ಥರ ಏನಾದರೂ ಇದ್ದರೆ ಚಂಡಿಕಾ ಹೋಮ ಮಾಡಿಸ್ಬಹುದು. ದೀಪಾರಾಧನೆಗಳು ಇರ್ತವೆ. ಇನ್ನು ಹಳೇ ದೇವಸ್ಥಾನ ನೋಡ್ಬೋದು, ಮೇಲ್ಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಇನ್ನು ಅಮ್ಮನವರ ಉತ್ಸವ ಹೋಗ್ತಾ ಇದೆ ನೋಡಿ, ಅಷ್ಟು ಸುಂದರವಾಗಿ ಆ ಮಳೆಯಲ್ಲಿ ಆ ಉತ್ಸವ ಮಾಡ್ತಾ ಇದ್ರೆ ಅಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಗೈಸ್ ಮಾತ್ರ. ಅಷ್ಟು ಸುಂದರವಾಗಿ ಅಮ್ಮನವ್ರನ್ನ ಅಲಂಕಾರ ಮಾಡಿದ್ದಾರೆ. ಎಲ್ಲರೂ ಆ ಮಳೆದಲ್ಲೇ ನೆನ್ಕೊಂಡು ಅಮ್ಮನವರ ಉತ್ಸವ ಹಿಂದೆನೇ ಹೋಗಿ ಹೊರಟಿದ್ದಾರೆ ಎಲ್ಲನೂ. ಈ ಒಂದೊಂದು ಕಲ್ಲು ಒಂದೊಂದು ದೇವಸ್ಥಾನ ಈ ದೇವಸ್ಥಾನದಲ್ಲಿ ಮುಟ್ತಾ ಇದ್ದರೆ ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ ನಮಗೆ. ಇನ್ನು ಈ ಸೈಡು ಅಮ್ಮನವ್ರಿಗೆ ಹಿಂದ್ಗಡೆ ಭಾಗ ಬಂದು ದೀಪಾರಾಧನೆ ಮಾಡ್ತಾರೆ. ನಿಮಗೆ ಗೊತ್ತೋ ಗೊತ್ತಿಲ್ವ, ನನಗೆ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ ಈ ವಿಷಯ ಅನಿಸುತ್ತೆ. ಇನ್ನು ದರ್ಶನ್ ಅವರು ಪತ್ನಿ ವಿಜಯಲಕ್ಷ್ಮಿ ಅವರು ಇಲ್ಲೇ ದೇವಸ್ಥಾನದಲ್ಲಿ ಒಂದು ಹದಿನೈದು ಇಪ್ಪತ್ತು ದಿವಸ ಹಿಂದ್ಗಡೆ ಹೋಮ ಎಲ್ಲ ಮಾಡಿಸಿದ್ರು ಮಾಡಿಸಿದ್ರು. ಇನ್ನು ನಮ್ಮ ಕೈಲಾದಷ್ಟು ಶಕ್ತಿ ಏನಾದರೂ ಇತ್ತು ಅಂದರೆ ದೇವಸ್ಥಾನಕ್ಕೆ ಸಹಾಯ ಮಾಡ್ಬೋದು. ಇನ್ನೊಂದು ನಾನು ಈ ವಿಡಿಯೋ ಮುಖಾಂತರ ಏನು ಕೇಳ್ಕೊತಾ ಇದ್ದೀನಿ ಅಂದರೆ, ಸುಮಾರು ಭಕ್ತಾದಿಗಳು ಬಂದು ಈಗ ದೇವಸ್ಥಾನದ ಕಲ್ಲುಗಳ ಮಧ್ಯದಲ್ಲಿ ಈ ಕಾಯಿನುಗಳು ಅವು ಇವು ಎಲ್ಲ ಇಡ್ತಾ ಇದ್ದಾರೆ. ದಯವಿಟ್ಟು ಅದನ್ನು ಅವಾಯ್ಡ್ ಮಾಡಿ. ನಿಮ್ಗೆ ಆದಷ್ಟು ಉಂಡಿದಲ್ಲಿ ಹಾಕೋಕ್ಕೆ ಪ್ರಯತ್ನ ಪಡಿ. ಯಾಕೆ ಅಂದರೆ ನೀವು ಉಂಡಿದಲ್ಲಿ ಹಾಕೋದ್ರಿಂದ ದೇವಸ್ಥಾನಕ್ಕೂ ಹೆಲ್ಪ್ ಆಗುತ್ತೆ, ಒಂದು ಇದಕ್ಕೂ ಟ್ರಸ್ಟಿಗೂ ಹೆಲ್ಪ್ ಆಗುತ್ತೆ. ಇಲ್ಲಿ ಸಾಕಷ್ಟು ಜನಕ್ಕೆ ಊಟ ಹಾಕ್ತಾರೆ, ಊಟಕ್ಕೆ ಹೆಲ್ಪ್ ಆಗುತ್ತೆ. ಆ ಥರ ಎಲ್ಲ ಈ ವಿಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಈ ಮಧ್ಯ ಮಧ್ಯದಲ್ಲಿ ಗ್ಯಾಪ್ ಇರುತ್ತಲ್ವ ದೇವಸ್ಥಾನ ಸುತ್ತಮುತ್ತ, ಅಲ್ಲೆಲ್ಲ ಕಾಯಿನುಗಳು ಇಡ್ತಾ ಇದ್ದಾರೆ. ದಯವಿಟ್ಟು ಆ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಇನ್ನು ಸುತ್ತು ಅಮ್ಮನವರದ್ದು ಪ್ರ ಪ್ರ ಪ್ರತಿರೂಪನ ಫೋಟೋ ಮುಖಾಂತರ ಹಾಕಿದ್ದಾರೆ. ಅಮ್ಮನವ್ರದ್ದು ಒಂದೊಂದು ವಿಭಿನ್ನ ಅವತಾರ ಅಂದ್ರೇನು ಹೇಳಕ್ಕೆ ತಪ್ಪಾಗಲ್ಲ. ಅಷ್ಟು ಅಮ್ಮಂದು ಎಷ್ಟು ಅವತಾರ ಇದೆಯೋ ಅಷ್ಟು ಅವತಾರ ಹಾಕಿದ್ದಾರೆ. ಇನ್ನು ಗೋಪುರ ನೋಡ್ಬೋದು, ಮೇಲೆ ತ ತಳಗೋಪುರ ಅದು. ಇನ್ನು ಈ ಥರ ನಾನು ಫೆಸಿಲಿಟಿನ ಇಡೀ ದೇವಸ್ಥಾನ, ಸುಮಾರು ದೇವಸ್ಥಾನಕ್ಕೆ ಹೋಗಿದ್ದೀವಿ, ನಾವೆಲ್ಲೂ ನೋಡಿಲ್ಲ. ಊಟಕ್ಕೆ ಕೂರೋ ಸ್ಥಳ ಎಷ್ಟು ಸ್ವಚ್ಛವಾಗಿ ಸ್ವಚ್ಛವಾಗಿ ಇಟ್ಟಿದ್ದಾರೆ. ಮತ್ತು ಅಲ್ಲಿ ಕುತ್ಕೊಳೋ ಅಂಥ ಸ್ಥಳ, ನಿಂತ್ಕೊಂಡು ನಿಂತ್ಕೊಂಡು ಕಾಲು ನೋವು ಬರಬಾರ್ದು ಅಂದ್ಬಿಟ್ಟು ಅಲ್ಲಿ ಕುತ್ಕೊಳಕ್ಕೆ ಸಿಟ್ಟಿಂಗ್ ಥರ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆದಷ್ಟು ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಗಲೀಜು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೈಯಲ್ಲಿ ಆದಷ್ಟು ಒಂದು ಕ್ಲೀನ್ನೆಸ್ನ ಕಾಪಾಡ್ಕೊಬನ್ನಿ. ಈ ವಿಡಿಯೋ ಮುಖಾಂತರ ನಾನು ಕೇಳ್ಕೊಳೋದಿಷ್ಟೇ. ಇಲ್ಲಿನ ಪ್ರಸಾದ ಅಂತೂ ಅಮೃತ ಅಮೃತ ಇದ್ದಂಗಿತ್ತು ಗೈಸ್ ಮಾತ್ರ. ಅಮ್ಮನವ್ರ ಬಗ್ಗೆ ಹೇಳೋದಕ್ಕಂತೂ ನಾವು ಯಾರು ಸರಿಸಾಟಿ ಇಲ್ಲ, ನಾವು ಅಷ್ಟು ಚೆನ್ನಾಗಿತ್ತು. ಇನ್ನು ನಮ್ಮ ಇಡೀ ಫ್ಯಾಮ್ಲಿ ಎಲ್ಲ ಪ್ರಸಾದ ತಿನ್ನಲಿಕ್ಕೆ ಅಂತ ಹೊರಟಿದ್ದೀವಿ. ಅಮ್ಮನವ್ರ ಪ್ರಸಾದ ಅಂತೂ ತುಂಬಾ ರುಚಿಕರವಾಗಿತ್ತು. ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಯಾಕೆ ಅಂದರೆ ನೀವು ಕೊಡೋ ಒಂದೊಂದು ರೂಪಾಯಿನೂ ಅಲ್ಲಿ ಬರೋ ಭಕ್ತಾದಿಗಳಿಗೆ ಹೆಲ್ಪ್ ಆಗುತ್ತೆ. ಸಾಕಷ್ಟು ಜನ ಬರ್ತಾರೆ ಊಟಗಳಿಗೆ, ಎಲ್ಲೋ ಹೋಟ್ಲುಗಳಲ್ಲಿ ಮಾಡ್ತಾರೆ, ಏನೋ ಮಾಡ್ತಾರೆ. ಅಲ್ಲಿ ಬರೋದಂಥ ನಾಲ್ಕೈದು ಜನಕ್ಕೆ ನೀವು ಮಾಡೋವಂಥ ಸಹಾಯ ಆಗುತ್ತಲ್ವ, ಅದು ದೇವ್ರಿಗೆ ಅರ್ಪಿಸ್ತೀವಿ ಅಂತಲೇ ಅಂದ್ಕೊಂಡು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಅಲ್ಲಿ ಊಟಕ್ಕೆ ಅನ್ನದಾನ ಮಾಡಿ. ಎಲ್ಲೆಲ್ಲೋ ಹೋಗಿ ನಾವು ಎಷ್ಟೆಷ್ಟೋ ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ. ಲಕ್ಷಾಂತರ ರೂಪಾಯಿ ಅಲ್ಲ, ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ. ದಯವಿಟ್ಟು ನಿಮಗೆ ಹೇಳ್ ಕೇಳ್ಕೊಳೋದಷ್ಟೇ, ನೂರು ಇನ್ನೂರು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ದೇವಸ್ಥಾನಗಳಲ್ಲಿ. ನಮ್ಮ ಇಡೀ ಕರ್ನಾಟಕದಲ್ಲಿ ಎಲ್ಲೇ ಹೋಗಲಿ ಪ್ರತಿಯೊಂದು ಸಣ್ಣ ಪುಟ್ಟ ದೇವಸ್ಥಾನದಲ್ಲೂ ಊಟಿನ ಊಟದ ವ್ಯವಸ್ಥೆಗಳು ಮಾಡಿದ್ದಾರೆ. ಆ ಊಟದ ವ್ಯವಸ್ಥೆಗೆ ಋಣಿಯಾಗಿರಬೇಕು ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟೇ ಗಾಯ್ಸ್. ಇನ್ನು ಅಮ್ಮನವ್ರದ್ದು ನೈಟ್ ಆಗೋಯ್ತು, ನಾವು ಊಟ ಮುಗಿಸ್ಕೊಂಬಂದ್ವಿ. ನೋಡ್ಬೋದು ದೀಪದ ಅಲಂಕಾರಗಳು, ಲೈಟಿಂಗ್ ಅಲಂಕಾರಗಳಾಗಿರಬಹುದು, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ ಅಮ್ಮನವ್ರದ್ದು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊತೀನಿ. I hope ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಗೈಸ್. ಮತ್ತೊಂದು ವಿಡಿಯೋದಲ್ಲಿ.